ಚುನಾವಣೆಯಲ್ಲಿ ಸ್ಪರ್ಧಿಸದ ವ್ಯಕ್ತಿಗೆ ನೇರ ನೇಮಕಾತಿ ಮೂಲಕ ನಾಪೋಕ್ಲು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸ್ಥಾನ ನೀಡಿದ್ದಾರೆ ಅಂತ ಎಮ್ಮೆಮಾಡಿನ ಜುಬೈರ್ ಗಂಭೀರ ಆರೋಪ ಮಾಡಿದ್ದಾರೆ. ಕಳೆದ ಕೆಲವು ತಿಂಗಳ ಹಿಂದೆ ನಾಪೋಕ್ಲು ಬ್ಲಾಕ್ ಯೂತ್ ಕಾಂಗ್ರೆಸ್ ಅಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ನಾಪೋಕ್ಲುವಿನ ಕೆಎ ನಿಜಾರ್ ಹಾಗೂ ಎಮ್ಮೆಮಾಡಿನಿಂದ ನಾಪೋಕ್ಲು ಬ್ಲಾಕ್ ಅಧ್ಯಕ್ಷ ಸ್ಥಾನಕ್ಕೆ ತಾನು ಸ್ಪರ್ಧೆ ಮಾಡಿದ್ದೇನೆ. ಆದರೆ ಫಲಿತಾಂಶದಲ್ಲಿ ನಿಜಾರ್ ಅವರು ಗೆಲುವನ್ನು ಸಾಧಿಸಿದ್ರು. ಚುನಾವಣೆ ನಡೆದ ಬಳಿಕ ನಿಜಾರ್ ಅವರು ವಿದೇಶಕ್ಕೆ ಪ್ರಯಾಣ ಬೆಳೆಸಿದ್ರು. ಚುನಾವಣೆಯಲ್ಲಿ ಎರಡನೇ ಸ್ಥಾನವನ್ನು ಪಡೆದು ಉಪಾಧ್ಯಕ್ಷನಾಗಿದ್ದ ತಾನು ಅಧ್ಯಕ್ಷ ಸ್ಥಾನವನ್ನು ಅಲಂಕರಿಸಬೇಕಿತ್ತು. ಆದರೆ ಇತ್ತೀಚಿನ ಬೆಳವಣಿಗೆ ನೋಡಿದಾಗ ಚುನಾವಣೆಯಲ್ಲಿ ಸ್ಪರ್ಧಿಸದೇ ಇರುವ ಮೂರನೇ ವ್ಯಕ್ತಿಯನ್ನ ನೇರ ನೇಮಕಾತಿ ಮಾಡಿ ಶಾಸಕ ಪೊನ್ನಣ್ಣ ಅವರ ನೇತೃತ್ವದಲ್ಲಿ ಅಧ್ಯಕ್ಷ ಸ್ಥಾನದ ಗದ್ದಿಗೆ ಏರಿಸಿರುವುದು ಸರಿಯಲ್ಲ ಅಂತ ಜುಬೈರ್ ಗಂಭೀರ ಆರೋಪ ಮಾಡಿದ್ದಾರೆ.
ಸಹೋದರ, ನಾನು ಜುಬೇರ್ ಎಮ್ಮೆ ಮಾಡಿ ಮಾತಾಡ್ತಾ ಇರೋದು. ವಿಷಯ ಏನಪ್ಪಾ ಅಂದ್ರೆ, ನಮ್ಮ ಯೂತ್ ಕಾಂಗ್ರೆಸ್ ಎಲೆಕ್ಷನ್ ಒಂದು ಎಂಟು ಒಂಬತ್ತು ತಿಂಗಳ ಒಂದು ಹಿಂದೆ ಒಂದು ಎಲೆಕ್ಷನ್ ನಡೆದಿತ್ತು ಯೂತ್ ಕಾಂಗ್ರೆಸ್ದು. ಅದಕ್ಕೆ ನಾವು ಪಾರ್ಟಿಸಿಪೇಟ್ ಮಾಡಿದ್ದೀವಿ ನಾಪೋಕ್ಲು ಬ್ಲಾಕ್ ಅಧ್ಯಕ್ಷ ಸ್ಥಾನಕ್ಕೆ. ಅದು ನಾಪೋಕ್ಲಲ್ಲಿ ಬಂದು ನಮ್ಮ ನಿಸಾರ್ ಅವರು ಪಾರ್ಟಿಸಿಪೇಟ್ ಮಾಡಿದರು. ಎಮ್ ಎ ಮಾಡಿದ್ದ ನಾಪೋಕ್ಲು ಬ್ಲಾಕಿಗೆ ನಾನು ಕೂಡ ಮಾಡಿದ್ದೆ. ಸೊ ಈಗ ಮೊನ್ನೆ ಸದ್ಯ ಒಂದು ವಾಟ್ಸಪ್ ಗ್ರೂಪ್ನಲ್ಲಿ, ಯೂತ್ ಕಾಂಗ್ರೆಸ್ ವಾಟ್ಸಪ್ ಗ್ರೂಪ್ನಲ್ಲಿ ಕೂಡ ಒಂದು ಪೋಸ್ಟ್ ಹರ್ಡ ಹರಿದಾಡ್ತಾ ಇತ್ತು. ಏನಂದರೆ, ಯಾರೋ ಚೆಟ್ಟಿಮಾನಿ ಅವರಿಗೆ ಏನೋ ಒಂದು ಹಂಸ ಎಂಬವರಿಗೆ ಈ ಅಧ್ಯಕ್ಷ ಸ್ಥಾನ, ಬ್ಲಾಕ್ ಅಧ್ಯಕ್ಷ ಸ್ಥಾನ ಕೊಟ್ಟಂತೇಳಿ. ಇದು ಏನು ವಿಷಯ, ಏನು ಕತೆ ಅಂತ ಗೊತ್ತಾಗ್ತಾ ಇಲ್ಲ ನಮಗೆ. ಯಾಕಂದ್ರೆ ಪಾರ್ಟಿಸಿಪೇಟ್ ಮಾಡಿರೋದು ನಾವಿಬ್ಬರು, ನಿಸಾರು ಮತ್ತೆ ನಾನು. ಇದು ಇಬ್ಬರ ಜಗಳ ಮೂರನೇವನ ಲಾಭ ಅಂತಂಗೆ ಒಬ್ಬರನ್ನು ಬೇರೆ ಒಂದು ಅನಾಮಿಕ ವ್ಯಕ್ತಿಯನ್ನು ತಗೊಂಡು ಬಂದು ಬ್ಲಾಕ್ ಅಧ್ಯಕ್ಷ ಸ್ಥಾನಕ್ಕೆ ಕೂರಿಸಿದ್ದಾರೆ. ಇದು ಏನು ಪಾರ್ಟಿಯಲ್ಲಿ ನಮ್ಮ ಎಂ ಎಂ ಮಾಡೋ ಜನತೆಗೆ ಆಗುವಂತಹ ಒಂದು ಕಡೆಗಣನೆ ಅಂತ ನಮಗೂ ಅನಿಸ್ತಾ ಇದೆ. ಸೊ ಇದರಲ್ಲಿ ಕರೆಕ್ಟಾದ ಒಂದು ತೀರ್ಮಾನ ತಗೊಳ್ಬೇಕಾಗಿ ಡೈರೆಕ್ಟಾಗಿ ಎಸ್ ಪೊನ್ನಣ್ಣ ಸರ್ ಹತ್ರ ಕೇಳ್ಕೊಳ್ತಾ ಇದ್ದೀನಿ. ಏನಂದ್ರೆ, ಈಗ ಪಾರ್ಟಿಸಿಪೇಟ್ ಮಾಡಿರೋದು ನಾವು, ಅದರದ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಸರಿಗೂ ಗೊತ್ತಿದೆ. ಒಂದು ಮತ ಹಾಕ್ಬೇಕಂದ್ರೆ ಒಂದು ಐವತ್ತು ರೂಪಾಯಿ ಕೂಡ ಅದಕ್ಕೆ ಖರ್ಚಿತ್ತು. ನಾವು ಖರ್ಚು ವೆಚ್ಚ ಎಲ್ಲ ಮಾಡಿ ನಾವು ಕೂಡ ಅದಕ್ಕೆ ಪಾರ್ಟಿಸಿಪೇಟ್ ಮಾಡಿದ್ದೀವಿ. ಸೊ ಇದೀಗ ಥರ್ಡ್ ಪರ್ಸನ್ ಅಂತ ತಗೊಂಡು ಬಂದು ನೀವು ಬ್ಲಾಕ್ ಅಧ್ಯಕ್ಷ ಸ್ಥಾನಕ್ಕೆ ಕೂರಿಸಿದ್ದೀರಾ. ಇದರ ಕತೆ ಏನು ಅಂತ ನಮಗೂ ನಮ್ಮ ಬೆಂಬಲಿಗರಿಗೆ ಏನು ಗೊತ್ತಾಗ್ತಾ ಇಲ್ಲ, ಏನು ವಿಷಯ ಅಂತ. ಸೊ ಅದಕ್ಕೆ ಒಂದು ಕರೆಕ್ಟ್ ಆದ ಒಂದು ರೀಪ್ಲೈ ಕೂಡ ನಾವು ನಿಮ್ಮಿಂದ ಬಯಸ್ತಾ ಇದ್ದೀನಿ. ಇಲ್ಲ ಅಂದ್ರೆ ನೆಕ್ಸ್ಟ್ ಇದೇ ಡಿಸೆಂಬರ್ ಜನವರಿಯಲ್ಲಿ ನಮಗೆ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಕೂಡ ಎಲೆಕ್ಷನ್ ಬರ್ತಾ ಇದೆ. ಸೊ ಅದರಲ್ಲಿ ಯಾಕಂದ್ರೆ ಎಂ ಎಂ ಮಾಡೋ ಜನತೆ ಮೂರ್ಖರಲ್ಲ, ಎಂ ಎಂ ಮಾಡೋ ಜನತೆ ಕರೆಕ್ಟ್ ಶಾರ್ಪ್ ಮೈಂಡ್ ಅವರು, ಎಲ್ಲ ಗೊತ್ತಿದೆ ಅವರಿಗೆ. ಯಾಕಂದ್ರೆ ಇದೇ ಕಾಂಗ್ರೆಸ್ ಆಡಳಿತದಲ್ಲಿ ಇದ್ದ ನಮ್ಮ ಪಂಚಾಯತನ್ನು ಕೂಡ ಒಂದ್ಸಲ ಕಿತ್ತು ಬಿಸಾಕಿ ನಾವು ಬಿಜೆಪಿಗೂ ಕೂಡ ಕೊಟ್ಟಿದ್ದೆ, ಏಳು ಸೀಟು ಕೂಡ ಬಿಜೆಪಿಗೆ ಕೊಟ್ಟಿದ್ದೆ. ಸೊ ಆಗ ನೀವು ಕೂಡ ಸ್ವಲ್ಪ ಥಿಂಕ್ ಮಾಡಬೇಕು. ಎಂ ಎಂ ಮಾಡೋ ಜನತೆ ಏನಲ್ಲ, ಮೂರ್ಖರಲ್ಲ, ಪಕ್ಕ ಶಾರ್ಪ್ ಮೈಂಡ್ ಅವರು, ಏನ್ ಮಾಡಬೇಕು ಅಂತಲೂ ಅವರಿಗೆ ಗೊತ್ತಿದೆ. ಸೊ ನೋಡೋಣ, ನೆಕ್ಸ್ಟ್ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಬರ್ತಾ ಇದೆ. ಬಿ ಫಾರ್ಮಿಗೂ ನಮ್ಮ ಇಲ್ಲಿ ಸುಮಾರು ಆಕಾಂಕ್ಷಿಗಳು ಕೂಡ ಇದ್ದಾರೆ. ನಾಲ್ಕೈದು ಆಕಾಂಕ್ಷಿಗಳು ತಾಲೂಕ್ ಪಂಚಾಯತ್ ಬಿ ಫಾರ್ಮಿಗೂ ಕೂಡ ವೇಟಿಂಗ್ ಅಲ್ಲಿ ಇದ್ದಾರೆ. ಹಂಡ್ರೆಡ್ ಪರ್ಸೆಂಟ್ ನಾವು ಮಾಡೇ ಮಾಡ್ತೀವಿ. ಇದಕ್ಕೆ ತಕ್ಕ ಉತ್ತರ ನಾವೇನ್ ಮಾಡ್ತೀವಿ, ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಹಂಡ್ರೆಡ್ ಪರ್ಸೆಂಟ್ ಕೊಟ್ಟೇ ಕೊಡ್ತೀವಿ. ಯಾಕಂದ್ರೆ ಒಂದು ಅನಾಮಿಕ ವ್ಯಕ್ತಿ ಎರಡು ಪರ್ಸೆಂಟ್ ಒಬ್ಬರಿಗೆ ಒಂದು ಸ್ಥಾನ, ಅಧ್ಯಕ್ಷ ಸ್ಥಾನ ಅವರಿಗೆ ಅದು ಮಾಡೋಕ್ಕಾಗ್ಲಿಲ್ಲ ಅಂದ್ರೆ ಅಲ್ಲಿಗೆ ಬರಬೇಕಾಗಿದ್ದು ಉಪಾಧ್ಯಕ್ಷರು.
ಅದು ಪಕ್ಕ. ಯಾಕಂದ್ರೆ ಈಗ ಅವನು ನಿಸಾರ್ ಇಲ್ಲ ಊರಲ್ಲಿ, ಆಗ ಅದು ನಾವು ನಿರ್ವಹಿಸಬೇಕು. ಯೂತ್ ಕಾಂಗ್ರೆಸ್ ಅಧ್ಯ- ಅಧ್ಯಕ್ಷನಾಗಿ ನಾನೇ ಅಲ್ಲಿಗೆ ಹೋಗ್ಬೇಕಾಗಿತ್ತು. ಸೊ ನೀವು ಥರ್ಡ್ ಪರ್ಸನ್ ತಗೊಂಡು ಬಂದು ಅಲ್ಲಿಗೆ ಹಾಕಿದ್ದೀರಾ. ಇದಕ್ಕೆ ನಾವು ಏನ್ ಮಾಡ್ತೀವಿ ಅಂದ್ರೆ ಕರೆಕ್ಟ್ ಆಗಿದೆ ಉತ್ತರ ನಾವು ಇದೇ ಬರುವ ಡಿಸೆಂಬರ್ ಅಲ್ಲಿ ಜಿಲ್ಲಾ.
KODAGU CHANNEL news, Zakariya Napoklu.